ಅಲ್ಲ, ತಮ್ಮಂಗೆ ಮರಿಗೆ ಇನ್ನೂ ಬಪ್ಲಾ ಇಲ್ಲ ಅಲ್ದ ಸಂಜಾದ್ರುವ? ಹಾ, ನಾಡ್ದಿಗಿಂದ ಶಾಲೆ ಶುರು ಆತು. ಸಂಜಾದ್ದೇ ಸಾಕೌತ್ಲ್ಯಾ? ಕಡೆಗೆ ಅಲ್ಲಿ ಶಾಲೆಗೆ ಹೋಪ್ಲೆ ಮರ್ದಿವ್ಸ ಇರಕಾರೆ, ಅಮ್ಮ ಎಲ್ಲಿಟ್ಟಿದ್ದೆ ಬ್ಯಾಗ, ಅಮ್ಮ ಅದು ಎಲ್ಲಿಟ್ಟಿದ್ದೆ, ಇದು ಎಲ್ಲಿಟ್ಟಿದ್ದೆ ಕೇಳಲಕ್ಕಿ ಬನ್ನಿ ನಿಂಗ. ಬನ್ನಿ ನೋಡುವ ಮನೆಗೆ. ಸಾಕು ಆಟಾಡಿದ್ದು. ಬರೀ ಆಟ ಆಡುದೇ ಆತು, ಮುಗ್ಸಂಜಾತು, ಜಪ ಎಲ್ಲ ಮಾಡುದಿಲ್ಲ. ಹಾ, ಪಟ್ಟಿ ಪುಸ್ತಕ ಬರೆಯುವುದು ಎನ್ಸು ಇಲ್ಲ. ಈಗ ಶಾಲೆ ಹತ್ರ ಬಂತು, ಯಾವಾಗ ಬರಿ ಶುರು ಆತ? ಮತ್ತೆ ರಗಳೆ ಶುರು ಆತ ನಿಂಗ್ಳದ್ದು? ಅಕ್ಕ ತಮ್ಮಂದು ರಗಳೆ ಮಾಡ್ಕತ್ ಇಲ್ಲಿ ಬಂದ್ರೆ ಮತ್ತೊಂದ್ ಎರಡು ಲತ್ತ ಬಿಗಿತೆ. ನಿಂಗಳ ರಗಳೆ ಇದ್ ಮಾಡುದ್ರಲ್ಲೇ ಆತು. ಯಾವಾಗ ಶಾಲೆ ಶುರು ಆಗ್ತಾನ ನೋಡು. ಮರಿ ನಿಂಗೂ ತಿಳಿತ್ಲ ಅಲ್ದ? ಬರೀ ತಮ್ಮನ ಕೂಗಿಸ್ಕತಿರು. ಈಗ ನಾಳಂಗೆ ಶಾಲೆ ಶುರು ಅಪ್ಪಕಾರ ಗೊತ್ತಾಯ್ತು ನಿಂಗೋಕೆ. ಅಮ್ಮ ಪಟ್ಟಿ ಎಲ್ಲೋತು, ಪುಸ್ತಕ ಎಲ್ಲೋತು, ಬೈಂಡ್ ಹಾಕ ಇಲ್ಲ ಪುಸ್ತಕಕ್ಕೆ ಹೇಳ್ಕತ್ ಹೊಳಿರಿ ನಿಂಗ. ಕೊಡ್ತೆ ನೋಡು ಲತ್ತೆಯ. ಶಾಳಕ್ಕೆ ಮುರ್ಕ ಬಂದಿಡ್ತೆ. ಆ ತಮ್ಮನು ಕೂರ್ಸ್ಕೊಂಡು ಎಂತ ಬರೆಯುದಿದ್ದು ಅದಷ್ಟು ಬರ್ಕಂಬುದು ಬಿಟ್ಕೊಂಡು, ಹೋಮ್ವರ್ಕ್ ಎಲ್ಲ ಕೊಟ್ಟದ್ದ ಮುಚ್ಕಂಬುದು ಬಿಟ್ಕೊಂಡು ಅವನ ರಗಳೆ ಮಾಡ್ಸ್ಕೊತಿಪ್ಪುದು. ಬರ್ಲಿ, ಅವು ಬಂದದ್ದೇ ನಿನಗೆ ಹೇಳ್ಕೊಟ್ಟು ಎಂತ ಹೇಳ್ದಡ? ಅವ ಎಂತ ಮಾಡಿದ್ದ? ನಿಂಗೆ ಇಷ್ಟು ದೊಡ್ಡ ಅಂತ ಹೇಳಿದ್ಯಾ ಹಂಗಾರೆ? ಮಾತ್ರ ಸುಧಾರ್ಸ್ಕೊಂಡು ಹೋಪ್ಲೌತ್ಲೆ ನಿನ್ಗೆ? ಬಾ ಮಗ ಬಾ. ನಿಂಗೆ ಎಂತಕ್ ಹೋಗಲ್ಲಿ? ಎಂತಕ್ ಹೋಗೋ? ಅಷ್ಟ್ ಹೇಳಿತ್ಲೆ ನಿನ್ಗೆ ಎಂತಕ್ ಹೋಗೋ? ಹಂಗ್ ಮಾಡ್ತು ಅಂದ್ರೆ ನೀ ಹೋಪ್ಲಾಗ. ಹಾ, ಬಾ. ಕುಸ್ತಿಗೆ ಹೋಯ್ಕೊಳ್ಳೋಳು ನಿಂಗೆ. ಬರದ್ರಿಲ್ಲ. ಹೋಗು, ಆ ಈ ಎಲ್ಲ ಬರಿ. ಎಂತಕ್ಕಿಲ್ಲ? ಅಲ್ಲಿ ಕಿಮಿ ಹಿಂಡಕಾರ ಗೊತ್ತಾಗ್ತು ಟೀಚರು. ಸಣ್ಣ ಕಿಮಿ ಅಕ್ಕನ ಹತ್ರ ಕುಸ್ತಿ ಹೊಡಿಲ್ಲ, ಈಗೆಲ್ಲ ಆಗದ್ರು ಹೊಯ್ಕೊಳಕೌತು. ಕ್ಯಾ ಮಾಡ್ಕತ್ ಒಪ್ಲೆ ಅಲ್ದಾ? ಸುಮ್ಮಂಗ್ ನೀ ಈಚೆ ಕೂತ್ಕ, ಅದ್ರ ಹತ್ರ ಹೋಗಡ ನೀನು. ಮೊಬೈಲ್ ಹಾಕೊಡವಾ? ಮೊಬೈಲ್ ಹಿಡ್ಕೊಂಡಿದ್ದೆ ಅಲ್ದಾ? ಅವು ಬಂದ್ರೆ ಅವನು ಕೂಗಿಸ್ತೆ. ಆತ ಬರ್ದಷ್ಟು ಆಯ್ತಾ? ಹೋಮ್ವರ್ಕ್ ಕೊಟ್ಟದಷ್ಟುವ? ಅಲ್ಲ, ನಿನ್ಗೆ ಅಷ್ಟು ತುಂಬಿಟ್ಕಂಬ್ಲ ಹೊತ್ಲಿ, ಈಗ ದೊಡ್ಡ ಇಲ್ಲ ನೀನು. ಎಲ್ಲಿದ್ದು ಪಾಟಿ ಚೀಲ, ಪಟ್ಟಿ ಪುಸ್ತಕ ಎಲ್ಲ ಎಲ್ಲಿದ್ದು? ಮೊನ್ನೆ ಈಗ ಕೊಟ್ಟದ್ದು ಹೊಸ ಪುಸ್ತಕಕ್ಕೆಲ್ಲ ಬೈಂಡ್ ಹಾಕೊಂಡಾಯ್ದ? ಸೋಮವಾರದಿಂದ ಅಲ್ದ ಶಾಲೆ? ಅಲ್ಲ, ಎಂತ ಹೇಳುದು ಓಳಿ ನಿನ್ಗೆ, ಇಷ್ಟು ದೊಡ್ಡ ಇದೆ. ಬರೀ ಎಷ್ಟೊತ್ತಿಗೂ ಅವನು ಕೂಗ್ಸ್ಕೊತಿರ್ತಿಯಲ್ಲ.
ಕೈಕಾಲು ಮುಖ ತೊಳ್ಕೊಂಡು ಭಜನೆ ಮಾಡು, ನಡಿ. ಮೊಬೈಲ್ ಹಿಡ್ಕೊಂಬುದಲ್ಲ ಈಗ, ಸಂಜಾತು. ನಡಿ, ಮೊಬೈಲ್ ಬಿಟ್ಟಿಕ್ ನಡಿ. ಬೇಡ ಬೇಡ, ಅದು ಈಗ ರೂಢಿ ಮಾಡ್ಕೊಳೋದು ಕಡೆ ಶಾಲೆಗೆ ಉಪಕಾರ ರೂಢಿ ಅಪ್ಪುದೇ ಅದು. ಬೇಡ ಬೇಡ, ಎದ್ಕ ಮೊಬೈಲ್ ಮೊಗ್ಗೆ ಕೊಯ್ಕಬ ಪಟಕ್ನೆ. ಕಡೆಗೆ ಎಲ್ಲ ಪಾಟಿ ಪುಸ್ತಕ, ಪಟ್ಟಿ ಪುಸ್ತಕ ಎಲ್ಲ ತುಂಬಿಟ್ಕೊಂಡು ಕಡೆಗೆ ಉಳ್ದದ್ದು. ಕಡೆಗೆ ಅದು ಒಂದು ಮರ್ತೋತು ಹೇಳಡ. ಸರಿ ಬೈಸ್ಕತ್ತೆ ನೋಡು ನೀನು. ಈಗ ಬರೀ ಹಿಂಗೆ ಮಾಡ್ಕತಿರು, ಕಡೆಗೆ ಹಿಂದೊಂದು ದಿವಸ ಬರ್ದ ಎಲ್ಲ ಹೇಳು ಒದ್ರಕತ್ ಕುತ್ಕೊಳ್ಳಕ್ಕು. ಹಾಂ, ಆವಾಗ ನೋಡು, ನಾ ಬೆನ್ನ ಮೇಲೆ ಮತ್ತೊಂದು ಎರಡು ಹೇರ್ತೆ ಒದ್ರಿರೆ. ಈಗ ನಿನಗೆ ಬರ್ಕಂಬ್ಲ ಉತ್ಲೆ. ಬರೀ ಆಟ ಆಡೋದು, ತಮ್ಮನ ಕೂಗ್ಸ್ಕತಿಪ್ಪುದು ಇಡೀ ದಿವಸ ಹಂಗೆ ಮಾಡ್ತ್ವಾ ಎಲ್ಲವೂ. ಎಲ್ಲರ ಮನೆ ಮಕ್ಕಳು ಹಾಗೆ ಮಾಡ್ತ್ವಾ ಎನ್ಸನ, ನಮ್ಮ ಮನೆಯಲ್ಲೇ ಹಿಂಗ. ಬೆಳಿಗ್ಗೆ ಕುತ್ಕೊಂಡು ಬರೆಯೋದು ಶುರು ಆತು ಅಲ್ದ? ಅಕ್ಕಂದು ತಮ್ಮಂದು ಒದ್ರು ಒದ್ರಕತ್ ಬರೀ. ಅಮ್ಮ ಎಷ್ಟು ಸಲ ಹೇಳ್ದಿದ್ದೆ ಬರ್ಕ, ಆ ದಿವ್ಸನೇ ಬರ್ಕ ಹೇಳಿದ್ನ ಅಮ್ಮ. ಅಮ್ಮ ಹೇಳಿದ್ ಕೇಳಿದ್ರೆ ಹಂಗವ್ತು. ಈಗ ಒದ್ರಕತ್ತಿರಡ, ಆಯ್ದ್ಲೆ ಬರ್ದು ಒಳಾದ್ರ ಬಿಟ್ಟಿಗೆ ಹೋಗು, ನಾಳಂಗ ತೋರಿಸ್ತೆ ಹೇಳು. ಬನ್ನಿ, ಆಸ್ರಿನ್ ಕುಡಿಲ್ ಬನ್ನಿ, ಪದೇ ಪದೇ ಅಲ್ಲಿ ಬಂಡಿ ಇಡ್ಲೌತ್ಲೆ, ಅಜ್ಜಂದೆಲ್ಲ ಆಸ್ರಿನ್ ಕುಡ್ದಾತು. ನಿಂಗೆ ಹಿಂಗೆ ಮಾಡ್ಕತಿದ್ರೆ ಇಂದು ಶಾಲೆಗೆ ಹೋಗ್ತಿರ್ಲ್ಯಾ? ಕೊಡೆ ಎಲ್ಲ ತಗೊಂಡೋಗಿ. ಒದ್ರಕತ್ ಹೋಗಡ ಈಗ. ಎಂತಕ್ಕೆ ಒದರ್ತೆ? ಅಡ್ಡಿಲ್ಲ, ಹೇಳಕ್ ಹೇಳ್ತೆ ನಾ, ಅವ್ರ ಹತ್ರ ಹೇಳಕ್ ಹೇಳ್ತೆ. ನೀ ಈಗ ಹೋಗು ಸುಮ್ಮಂಗೆ. ನೋಡು, ತಮ್ಮಾದ್ರೂ ಬರ್ದು ಮುಗಿಸ್ಕೊಂಡ, ನಿನಗೆ ಬರ್ದು ಮುಗಿಸ್ಕೊಂಬ್ಲ ಇಲ್ಲ ಅಲ್ದ ಶಣ? ಎಷ್ಟು ಹೇಳ್ದೆ ಹೇಳು ಅಮ್ಮ. ಅವಂಗೆ ಕಡಿಮೆ ಇದ್ದಿತ್ತು ಅಂದ್ರೆ ನಿನಗೆ, ಅವಂಗೆ ಅದು ಹೆಚ್ಚೆಯಾ? ನಿನಗೆ ಹ್ಯಾಂಗಿದೆ ಹೆಚ್ಚು ನೋಡು, ಅಷ್ಟು ಸಣ್ಣವಂಗೆ ಅದು ಹೆಚ್ಚೇ ಅಲ್ದ? ಸಾವಕಾಶ ಹೋಗಿ ಬನ್ನಿ. ಹಾಂ, ಬಂದದೆ. ಈಗ ಒದರ್ತು. ಇಂದ ಎನ್ಸು ಇರ್ತಲ ಬಿಲ್ಯೋ, ಎನ್ಸು ಪಾಠ ಎಲ್ಲ ಕಲಿಸ್ತಿಲ್ಲೆ, ನಾಳಂಗೆ ತೋರಿಸ್ತೆ ಹೇಳು. ಇಂದು ಬರೀ ನಿಂಗೊಕ್ಕ ಅಲ್ಲಿ ಚೆಕ್ ಮಾಡೋದಷ್ಟೇ ಇಪ್ಪುದೆಯಾ. ಮತ್ತೆನ್ಸಾರು ಹೇಳ್ರೆ ನಾ ಹೇಳಕ್ ಹೇಳ್ತೆ. ಹಾಂ, ಒದರಡ ಈಗ, ಹೋಗು. ಒದರ್ಕತ್ತಿರಡ ಈಗ. ಒದರ್ಕತ್ ಶಾಲೆಗೆ ಹೋಪ್ಲಾಗ. ಸಾವಕಾಶ ಹೋಗಿ. ಹಾಂ, ಬಂದ ಬಂದ ನೋಡು. ಹೋಗು, ಅವ್ರ ಸ್ವಂತಿಗೆ ಹೋಗಿ.
ನೋಡಿ, ಮಳೆ ಬಂದ್ರೆ ಅಲ್ಲಿ ಒದ್ದೆ ಮಾಡ್ಕತ್ ನಿಂತ್ಕೊಂಬುದಲ್ಲ ಕಾಲ. ಕೊಡೆ ತಗೊಂಡೋಗಿ. ಟಾಟಾ. ಹಾ, ಅಡ್ಡಿಲ್ಲ, ಟಾಟಾ. ಸಾವಕಾಶ ಹೋಗು, ಅಕ್ಕನ ಕೈ ಹಿಡ್ಕೊಂಡು ಹೋಗು. ಹಾ. ಹಾ, ದಡ್ಪೆ ನಾ ಹಾಕ್ತೆ, ನಿಂಗ ಹೋಗಿ. ಹಾ, ಸಾವಕಾಶ, ತಮ್ಮನ ಕೈ ಹಿಡ್ಕೊಂಡು ಹೋಗು, ಬದಿಗಿಂದ ಹೋಗಿ, ದನ ಎಲ್ಲ ಬತ್ತೋ ಮರಿ. ಈಗ ಬೇಜಾರು ಮಾಡ್ಕೊಂಡೆಂತ ಪ್ರಯೋಜನ ಇಲ್ಲ, ಈಗ ಹೋಗು. ಅಲ್ಲಿ ಹೇಳು ಟೀಚರ್ ಹತ್ರ. ಅಲ್ಲಿ ಎಲ್ಲರದ್ದು ಬರ್ಕ ಬಂದಿರ್ತಿಲ್ಲ, ನೀ ಅದ್ರ ಇದು ಮಾಡ್ಕತಿರಡ. ಹಾ, ಸಾವಕಾಶ. ಗಾಡಿ ಎಲ್ಲ ಬತ್ತು ಬದಿಗಿಂದ. ಧೀರಜ, ನೋಡು ಮಾತ್ರ, ನೀ ಅಲ್ಲಿ ದೊಡ್ಡವನಲ್ಲೋ, ಮಾತ್ರ ಅವರೆಲ್ಲ ಬದಿಗಿಂದ ತಗೊಂಡೋಗು. ಹಾ, ಮಳೆ ಬತ್ತು ಸಂಜಪ್ಪಗ ಆಟ ಆಡ್ಕತ್ತಿರಡಿ, ಬನ್ನಿ ಬೇಗ ಮನೆಗೆ. ಹಾ, ಅಡ್ಡಿಲ್ಲ, ಟಾಟಾ, ಟಾಟಾ, ಟಾಟಾ. ಹಾ, ಟಾಟಾ.